ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಮೊಳಕೆ ಕಟ್ಟಿದ ಕಡಲೆಕಾಳು ಮತ್ತು ಸೊಪ್ಪು, ದಂಟಿನ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇಷ್ಟನ್ನು ಹಾಕಿ ಒಂದು ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಕಡಲೆಕಾಳು ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ಈಗ ಕುಕ್ಕರಲ್ಲಿ ತೊಳೆದು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಇದ್ರಾಗ ಒಂದು ಬೌಲ್ ಕಡಲೆಕಾಳು, ಒಂದು ಕಟ್ಟು ದಂಟು ತೊಗೊತೀನಿ, ಒಂದು ಕಟ್ಟಿದೆ, ಸ್ವಲ್ಪ ಮೆಂತ್ಯ ಸೊಪ್ಪು. ಈಗ ಕಡಲೆಕಾಳನ್ನು ತೊಳ್ಕೊಬೇಕು. ಮೊಳಕೆ ಕಟ್ಟಾದಮೇಲೆ ಒಂದು ಸಲ ತೊಳ್ಕೊತೀನಿ. ಸೊಪ್ಪನ್ನು ತೊಳ್ಕೊತೀನಿ. ತೊಳೆದಿರೋಂಥ ಮೆಂತ್ಯ ಸೊಪ್ಪನ್ನು ಹಚ್ಕೊತೀನಿ. ಇದು ಮೆಂತ್ಯ ಸೊಪ್ಪು ಬೇಯಲ್ಲ, ಅದಕ್ಕೆ ನಾನು ಇದೇ ಕಡಲೆಕಾಳು ಜೊತೆಗೆ ಹಾಕಿ ಅದಕ್ಕೆ ಎಷ್ಟು ಬೇಕಷ್ಟು ನೀರು, ನಮಗೆ ನಾವೆಷ್ಟು ಸಾರು ಮಾಡ್ಕೊತೀವೋ ಅಷ್ಟು ಸಾರು ಮಾಡೋಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ಒಂಚೂರು ಉಪ್ಪು ಹಾಕ್ತೀನಿ, ಇಷ್ಟೇ ಇಷ್ಟು ಸಾಕು. ಮೆಂತ್ಯ ಸೊಪ್ಪು ಬೇಯಲ್ಲ, ತುಂಬ ಗಟ್ಟಿ ಇರುತ್ತದು. ಕಡಲೆಕಾಳು ಇದನ್ನು 2 ವಿಷಲ್ ಹಾಕ್ಸಿದ್ರೆ ಸಾಕು, ಯಾಕೆಂದರೆ ಮೊಳಕೆ ಕಾಳು ಬೇಗ ಬೆಂದ್ಬಿಡುತ್ತೆ. 2 ಸಲ ಕೂಗಿಸ್ಕೊಂತೀನಿ. ಈಗ ಒಂದು ಕಟ್ಟು ದಂಟಿನ ಸೊಪ್ಪನ್ನು ನಾನೀಗ ತೊಳ್ಕೊತಾ ಇದ್ದೀನಿ. ಇದನ್ನು ಹಚ್ಕೋಬೇಕು. ದಂಟು ಬೇಗ ಬೆಂದ್ಬಿಡುತ್ತೆ. ಇದನ್ನು ಕುಕ್ಕರ್ಗೆ ಹಾಕ್ಬಾರ್ದು, ಓಪನ್ನಾಗೆ ಯಾವಾಗಲೂ ಬೇಯಿಸ್ಬೇಕು ಈ ಸೊಪ್ಪು ಮಾತ್ರ. ಎಷ್ಟು ಚೆನ್ನಾಗಿ ಬೇಯ್ಕೋಬೇಕು. ಇದು ಮೊಳಕೆ ಕಟ್ಟಿರೋ ಕಾಳಲ್ವಾ, ಅದಕ್ಕೆ ಬೇಗ ಬೆಂದ್ಬಿಡುತ್ತೆ. ಈಗ ತೊಳೆದಿಟ್ಟಿರೋ ಅಂಥ ದಂಟಿನ ಸೊಪ್ಪನ್ನು ಈಗ ಬೇಯೋಕ್ಕೆ ಇದ್ರ ಜೊತೆಗೆ ಹಾಕೋಣ ಅಂತ. ನಾವು ಯಾವುದೇ ಸೊಪ್ಪನ್ನು ನಾವು ಕುಕ್ಕರ್ಗೆ ಹಾಕ್ದಂಗೆ ಓಪನ್ನಾಗಿ ಬೇಯಿಸಿದ್ರೆ ಮಾತ್ರ ಅದ್ರದ್ದು ಕಲರ್ ಚೇಂಜ್ ಆಗಲ್ಲ, ಮತ್ತು ಇದು ದಂಟು ಬೇಗ ಒಂದು ಕುದಿಗೆ ಬೆಂದ್ಬಿಡುತ್ತೆ. ಅದಕ್ಕೆ ನಾನು ಓಪನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಇನ್ನೇನು ಬೇಕಂತ ಇದೆ, ಕೊನೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಎಲ್ಲ ಬೆಂದಿದೆ.
ಈಗ ಅದಕ್ಕೆ ಸೊಪ್ಪಿನ ಸಾರಿಗೆ ಒಂದು ಮಸಾಲೆಗಳು ಖಾರ ಮಾಡ್ಕೊಳಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮೆಣಸು, ಒಂದು 10-15 ಮೆಣಸಿದೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಸ್ಪೂನು ಜೀರಿಗೆ. ಇದು ಯಾವುದನ್ನು ನಾನು ಹುರ್ಕೊಳ್ಳಲ್ಲ, ಹಸಿದೇ ಹಾಕ್ಕಂತೀನಿ. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮಾತ್ರ ನಾನು ಹುರ್ಕೊಂತೀನಿ. ಬಸ್ಸಾರಿಗಿಂತ ಈ ಸೊಪ್ಪಿನ ಸಾರು ಇದೆಯಲ್ಲ, ತುಂಬ ರುಚಿ ಕೊಡುತ್ತೆ. ಇದು ಹಸಿ ಇದೆಲ್ಲ ಹಾಕೋದ್ರಿಂದ ಅದು ಫ್ಲೇವರೇ ಬೇರೆ ಥರ ಚೆನ್ನಾಗಿರುತ್ತೆ, ನಾಲಿಗೆಗೆ ರುಚಿ ಕೊಡುತ್ತೆ ತುಂಬ. ಅದಕ್ಕೆ ನಾನು ಸೊಪ್ಪಿನ ಸಾರು ಮಾಡೋದಾದ್ರೆ ಇದೇ ಇದರಲ್ಲಿ ನಾನು ಮಾಡ್ತೀನಿ. ಈಗ ಹಸಿರು ಮೆಣಸಿನ್ಕಾಯಿನ ನಾನು ಎಣ್ಣೆ ಹಾಕಂದಂಗೆ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಹಾಕ್ದಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈಗ ತೆಂಗಿನಕಾಯಿ ಪೀಸು ಹುರಿದಿರೋ ಅಂಥ ಈರುಳ್ಳಿನ ಇದಕ್ಕೆ ಸೇರಿಸ್ತೀನಿ. ಇಷ್ಟು ಕಾಳು ತೊಗೊತೀನಿ ರುಬ್ಬಕ್ಕೆ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು, ತುಂಬ ಬಿಸಿ ಇದೆ. ಅದಕ್ಕೆ ಇದಕ್ಕೆ ಹಾಕ್ಬಿಟ್ಟು ಒಂಚೂರು ತಣ್ಣಗಾಗಲಿ ಅಂತ. ಎಲ್ಲವೂ ಈರುಳ್ಳಿ ಎಲ್ಲ ತುಂಬ ಬಿಸಿಯಾಗಿದೆ. ಈಗೆಲ್ಲ ತಣ್ಣಗಾಗಿದೆ. ಈ ತಣ್ಣಗಾಗಿರೋಂಥ ಏನು ಬಸ್ಕೊಂಡಿದ್ದೀನಲ್ಲ ಆ ಸೆಪ್ಪೆ ಹೆಸ್ರನ್ನ ಇದಕ್ಕೆ ಹಾಕ್ತೀನಿ. ಖಾರ ರುಬ್ಕೊಂಡಿದೆ. ಸೊಪ್ಪಿಗೆ ಒಗ್ಗರಣೆ ಮಾಡ್ಕೋಬೇಕು. ಈರುಳ್ಳಿ, 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇಷ್ಟೇ ಸಾಕು ಒಗ್ಗರಣೆಗೆ. ಸ್ವಲ್ಪ ರುಬ್ಬಿರೋಂಥ ಖಾರ ಹಾಕ್ತೀನಿ. ಸ್ವಲ್ಪ ಎಣ್ಣೆ, ಈರುಳ್ಳಿ, ಒಂದು ಸ್ವಲ್ಪ ಖಾರ, ಸೊಪ್ಪಿನ ಸಾರಿನ ಖಾರ. ಇದು ಚೆನ್ನಾಗಿ ಫ್ರೈ ಆಗಬೇಕು ಖಾರ ಇದ್ರೊಳಗೆ. ಇದಕ್ಕೆ ತೆಂಗಿನಕಾಯಿ ಹಾಕ್ತೀನಿ. ಚೂರು ಉಪ್ಪು ಹಾಕ್ತೀನಿ, ಚೂರು ಉಪ್ಪು. ಬಸ್ಕೊಂಡ್ರ ಕಾಳನ್ನು ಇದಕ್ಕೆ ಸೇರಿಸ್ತೀನಿ. ಈ ಕಾಳೆಲ್ಲ ಫ್ರೈ ಆಗಿದೆ. ಈ ಫ್ರೈ ಆಗಿರೋಂತಹ ಕಾಳನ್ನು ಇದಕ್ಕೆ ಹಾಕಬೇಕು. ಒಗ್ಗರಣೆ ಆಗಿರೋಂಥ ಕಾಳನ್ನು ಒಂದು ಬಟ್ಲಿಗೆ ಹಾಕಬೇಕು. ಈ ಬಾಣಲಿ ಬಿಸಿ ಇದ್ದಾಗಲೇ ಈ ಖಾರನ ಹಾಕಬೇಕು. ಇದನ್ನು ಮಾತ್ರ ಕಾಯ್ಸೋಕ್ಕೆ ಹೋಗಬಾರ್ದು.
ನಾನು ಒಲೆ ಆಫ್ ಮಾಡಿದ್ದೀನಿ. ಈ ಬಾಣಲಿನೇ ಬಿಸಿ ಇದೆ. ಆ ಬಾಣಲಿ ಬಿಸಿ ಇರೋಂಥ ಬಾಣಲಿಗೆ ಆ ಖಾರ ಹಾಕಿ ನಮ್ಗೆ ಎಷ್ಟು ಬೇಕಷ್ಟು ಸೆಪ್ಪೆಸರನ್ನ ಹಾಕಬೇಕು. ಬಸ್ಕೊಂಡ್ರಂತಹ ಒಂದು ಕಟ್ಟನ್ನು ಇದಕ್ಕೆ ಸೇರಿಸ್ಕೋಬೇಕು. ನಮಗೆ ಎಷ್ಟು ಬೇಕಷ್ಟು ಕಟ್ಟನ್ನು ಇದಕ್ಕೆ ಸೇರಿಸ್ಬಿಟ್ಟು, ನಾನು ಉರಿ ಕೊಟ್ಟಿಲ್ಲ,
ಗ್ಯಾಸ್ ಆಫ್ ಆಗಿದೆ.
ಹಾಂ, ಇಲ್ಲೇ ಇಟ್ಕೊಂಬಿಡೋಣ. ಈ ಮೊಳಕೆ ಕಡಲೆಕಾಳು ಮತ್ತು ದಂಟಿನ ಸೊಪ್ಪಿನ ಸಾರು. ಈಗ ಸೊಪ್ಪಿನ ಸಾರಿಗೆ ಒಂದು ಮುದ್ದೆ ಮಾಡ್ತಿದ್ದೀನಿ. ಕಾಳು ಈ ಸೊಪ್ಪಿನ ಸಾರಿಗೆ ಒಂಚೂರು ನಿಂಬೆಹಣ್ಣು ಮಿಕ್ಸ್ ಮಾಡ್ಕೊಂಬಿಟ್ರೆ ಮೊಳಕೆ ಕಟ್ಟಿದ ಕಡಲೆಕಾಳು, ದಂಟಿನ ಸೊಪ್ಪಿನ ಸಾರು, ಮುದ್ದೆ. ಈ ಅಡುಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.